ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ ನಮಸ್ಕಾರ ನಮಸ್ಕಾರ. ಆರ್ ಸಿ ಬೆನಗಲ್ ಚಾನಲ್ ವೀಕ್ಷಣೆ ಮಾಡುತ್ತಿರುವ ಎಲ್ಲ ವೀಕ್ಷಕರಿಗೂ ನಮಸ್ಕಾರ ನಮಸ್ಕಾರ ನಮಸ್ಕಾರ. ನೀವೆಲ್ಲ ಆರಾಮಿದ್ರಿಯಾ? ನಾನು ಮಾತ್ರ ಆರಾಮಿಲ್ಲ ಮಾರ್ರ. ಎಂತದೇ ಉರಿ ಉರಿ. ಈಗ ಮಾರ್ಚ್ ಮೂರ್ ತಾರೀಕು ಅಷ್ಟೇ ಮಾರ್ರ, ಇನ್ನು ಮೂರ್ ತಿಂಗಳಿತ್ತಲ್ದೆ ಮಾರ್ಚ್ ಏಪ್ರಿಲ್ ಮೇ ಅಂದಳಿ. ಯೋ ಉರಿ ಉರಿ, ಇದು ಎಂತ ಕಾಲವಯ್ಯ, ಇದು ಎಂತ ಕಾಲವಯ್ಯ. ಮನೆ ಒಳಗೆ ಉರಿ, ಮನೆ ಹೊರಗೆ ಉರಿ, ಅಲ್ಲಿ ಉರಿ ಇಲ್ಲಿ ಉರಿ, ಎಲ್ಲ ಕಡೆ ಉರಿ ಉರಿ, ಇದು ಎಂತ ಕಾಲವಯ್ಯ. ಓಯ್ ಮನೆ ಒಳಗೆ ಐಕಂ ಕಾತ್ಲ ಮರ್ರ, ಬಿಸ್ಲು ಬಿಸ್ಲು ರಾಪು, ಬಿಸ್ಲು ಗಾಳಿ ಎಂತ ಅಂಬುದೇ. ಮೊನ್ನೆ ಪೇಪರ್ ಹಂಗೆಲ್ಲ ಕೊಟ್ಟಿರಪ್ಪ, ಹನ್ನೆರಡು ಗಂಟೆಯಿಂದ ಮೂರ್ ಗಂಟೆ ಒಳಗೆ ಮನೆಯಿಂದ ಹೊರಗೆ ಹೋಯ್ಬೇಡಿ ಅಂದಳಿ. ಹನ್ನೆರಡು ಗಂಟೆಯಿಂದ ಅಲ್ಲ, ಬೆಳಿಗ್ಗೆ ಎಂಟು ಗಂಟೆಯಿಂದ ನಾಲ್ಕು ಗಂಟೆ ತನಕ ಮನೆಯಿಂದ ಹೊರಗೆ ಹೋಗೋ ಸಾಧ್ಯವೇ ಇಲ್ಲ ಮರ್ರ. ಉರಿ ಉರಿ, ಎಂತ ಉರಿಯೇ, ಬಿರಿ ಬಿಸಿ ಗಾಳಿ. ಒಂದ್ ಬದಿ ಆ ಮೊನ್ನೆಲ್ಲ ಅಮೆರಿಕದಾಗೆಲ್ಲ ಬೆಂಕಿ ಬಿದ್ದಿತ್ತಂಬ್ರು, ಇನ್ನು ಎಲ್ಲೆಲ್ಲ ಬೆಂಕಿ ಬೀಳುತ್ತೋ ಗೊತ್ತಿಲ್ಲ ಮರ್ರೆ. ಮನೆ ನಮ್ಮೂರ ಹತ್ರ ಒಂದ್ ಬಾರಿ ಬೆಂಕಿ ಬಿದ್ದಿತ್ತು. ಕರೆ ಅರಣ್ಯ ಅಧಿಕಾರಿಗಳು ಮತ್ ನಮ್ದು ಈ ಶೌರ್ಯ ಟೀಮ್ ಎಲ್ಲ ಹೊಯ್ಕೊಂಡು ಕಡೆ ಬೆಂಕಿ ಎಲ್ಲ ನುಂಗ್ಸಿ ಬಂದ್ರು ಮಾರ್ರೆ. ಬೆಂಕಿಯನ್ನು ಅಷ್ಟು ಬಿಸ್ಲೇ, ಭಾರಿ ಕಷ್ಟ ಇತ್ತು ಮಾರ್ರೆ. ಹೇಳ್ತ್ರಪ್ಪ, ಮಜ್ಜಿಗೆ ಕುಡೀನಿ, ಹಾಲು ಕುಡೀನಿ, ಎಲ್ಲ ಕುಡೀನಿ ಅಂದಳಿ. ನಾನು ಗೌರ್ಮೆಂಟಿಗೆ ಒಂದು ಮನವಿ ಮಾಡೋದು ಮಾರ್ರೆ, ಈಗ ದಿನಕ್ಕೆ ನಮ್ಗೆ ಒಂದೊಂದ್ ಲೀಟರ್ ಹಾಲು, ಒಂದೊಂದ್ ಲೀಟರ್ ಮಜ್ಜಿಗೆ, ಎರಡ್ ಲೀಟರ್ ಆಪಲ್ ಆಪಲ್ ಜ್ಯೂಸ್, ಇಲ್ಲಿ ಎರಡ್ ಎರಡು ಕೆಜಿ ಆಪಲ್ ಎಲ್ಲ ನಮ್ಗೊಂದು ಧರ್ಮಕ್ಕೆ ಕೊಟ್ರಿ ಬಾರಿ ಒಳ್ಳೇದಾದಿತ್ತು ಮಾರ್ರೆ. ಐಕಮ್ ಕಾತ್ಲ ಮಾರ್ರೆ, ಮನೆಯೊಳಗೆ ಐಕಮ್ ಕಾತ್ಲ, ಮಂಡಿಗೆಲ್ಲ ಹಾಳಿ ಐಕಣ್ಕೆ ಇದ್ರ ಮನೆಯಿಂದ ಹೊರಗೋಗು ಸಾಧ್ಯವೇ ಇಲ್ಲ. ಅದಕ್ಕೆ ನಾನು ಇವತ್ತು ಹಾಳಿ ತಕೊಂಬಂದ್ರು ಗೋಪಾಲನ ಅಂಗಡಿ ಹೋದ ಮಾರ್ರೆ. ಅವ್ರ ಅಂಗಡಿ ಬಂದೆ, ಅವ್ರದ್ದು ಯಾರ್ದು ಅವ್ರ ಅಕ್ಕಂದು ಮಗಳಿಗೆ ಯಾರಿಗೋ ಬೈಕಿ ಮದ್ಯಂಬ್ರ, ಅವ್ರ ಅಂಗಡಿ ಇವತ್ತು ಬಂದಿಟ್ಟಿರ್. ಕಡೆ ಎಂತ ಮಾಡುದು, ಮಂಡಿಗೆ ಒಂದು ಹಾಳಿ ಐಕಣ್ಕಲ್ಲ. ಹಗೂರ ಬಂದವ ಇಲ್ಲ ಈ ಪಂಚಾಯತ್ ಭಾಸ್ಕರಣ್ಣ ಇದ್ರಲ್ಲೇ, ಅವ್ರನ್ನು ಐದು ಎಕರೆ ತೋಟ ಮಾಡಿ ಮರ ಊರಂಗೆ. ಅಡ್ಕೆ ತೋಟಕಮ್ಮ ಅಡ್ಕೆ ತೋಟಕಮ್ಮಕ್ಕೆ ಹೋದೆ. ಕಡೆಗೆ ಅವರು ಅಡ್ಕೆ ತೋಟದಂಗ ಒಂದ್ ನಂಗೊಂದು ಅಡ್ಕೆ ಓಲಿ ಸಿಕ್ತಿ ತಕೊಂಡು ಬಂದು ನಾ ಒಂದು ಒಂದು ಹಾಳಿ ಮಾಡ್ದೆ. ಕಾಣಿ ಹ್ಯಾಂಗಿತ್ತು ಕಾಣಿ ಹಾಳಿ ಹಾಳಿ ಮಾಡದ್ದೆ ಇದ್ರ ಐಕಮ್ ಕಾಣಿ. ಈ ಹಾಳಿ ಹೈಕೊಂಡ್ರು ಭಾರಿ ಒಳ್ಳೇದಾಗ್ತಿ. ಎಲ್ಲರೂ ಮಂಡಿಗೆ ನೀವೆಲ್ಲ ಹಾಳಿ ಹೈಕಣ್ಕಿ. ನಮ್ಮ ಮೇಲ್ಮನಿ ಒಣದಕ್ಕಿದ್ರ ಮರ ಮುಂಚೆ ಅವ್ರು ಹಾಳಿ ಹೈಕಂಡೆ ತಿರುಗುದು. ಬೆಳಿಗ್ಗೆ ಎದ್ರು ಕೂಡ ಹಾಳಿ ಹೈಕಂಡ್ರ ಅವ್ರು ಹಾಳಿ ತೆಗುದು ರಾತ್ರಿ ಮನ್ಕೊಂಬತ್ಲಿ ಹಾಳಿ ಹೈಕಂಡೆ ತಿರುಗುದು. ಅವ್ರ ಮಂಡಿ ಕೂದ್ಲಂಬುದು ಕಪ್ಪು ಕಪ್ಪು, ಒಂದು ಬಿಳಿ ಕೂದ್ಲು. ವರ್ಷ ವರ್ಷ ತೊಂಬತ್ತಾದ್ರೂ ಅವ್ರಿಗೆ ಅವನು ಬಿಳಿ ಕೂದ್ಲಾದಿಲ್ಲ. ಯಾಕಂದ್ರೆ ತಿಂಗಳೆಣ್ಣೆ ಹೈಕಂತೀರ್, ಹಾಳಿ ಹೈಕಂತೀರ್. ಈಗ ನಾವೆಲ್ಲ ಮಂಡಿಗೆಲ್ಲ ಇತ್ತಲ್ಲ ಹೊರಗೋಪತ್ಲಿ ಹಾಳಿ ಹೈಕೊಂಡ್ ಹೊಯ್ಕೆ ಭಾರಿ ಒಳ್ಳೇದು. ಈಗಿನ ಮಕ್ಕಳ ಮಂಡಿಗೆ ಎಣ್ಣೆ ಹಾಕುದಿಲ್ಲ, ಎಂತದು ಇಲ್ಲ. ಗಣ್ ಗಣ್ಗಳು ಹಾಗೆ ಹೆಣ್ಗಳು ಹಾಗೆ, ಪೂರ ಕೂದ್ಲು ಪೂರ ಸ್ಟ್ರೈಟ್ ಮಾಡ್ಕೊಂಬುದು ಮಾರೆ. ಗಣ್ಗಳು ಹಂಗೆ ಕಲರಿಂಗ್ ಮಾಡ್ಕೊಂಡ್, ಹೆಣ್ಗಳು ಹಾಗೆ. ಮಂಡಿ ಎಣ್ಣೆ ಹಾಕು ಬುದ್ಧಿ ಪೂರ ಹೋಯ್ತು. ಆರು ಮಂಡಿಗೆಲ್ಲ ಹಾಳಿ ಹೈಕಣ್ಕಿ ಹಾಳಿ ಹೈಕಣು ನಾವು ಮನೆಯಿಂದ ಹೊರ ಕೆಲಸ ಮಾಡೋದು ಹಾಳಿ ಹೈಕ. ಈಗ ನಾವು ಪ್ಯಾಟಿ ಬದಿ ಹೋಪತ್ಲೆಲ್ಲ ಹಾಳಿ ಹೈಕಂಡೇ ಹೊಯ್ಕ್ ಮಾರ್ರೆ. ಹಾಳಿಗೆ ಈಗ ಭಾರಿ ಡಿಮಾಂಡ್.
ಹಾಳಿ ಹಾಕೊಂಡ್ರೆ ಗೊತ್ತಾ, ಈ ನೆತ್ತಿ ಎಲ್ಲ ಇತ್ತಲ್ಲ ಬಿಸ್ತಿ ಬಿದ್ರೆ ನಮ್ಗೆ ಒಳ್ಳೆ ಇದ್ರ ತೊಂದರೆ ಇಲ್ಲ, ತಂಪಿರುತ್ತೆ ಹಾಳಿ ಹಾಕೊಂಡ್ರೆ ಕೂಡಲೇ. ಇದ್ರ ಹಾಳಿ ಒಳಗೆ ಎರಡು ಇತ್ತಲ್ದೆ ಬಸ್ಲಿ ಸೊಪ್ಪ ಹಾಕೊಂಡು ಹಾಳಿ ಹಾಕೊಂಡ್ರೆ ಭಾರಿ ಒಳ್ಳೇದು ಜೀವಕ್ಕೆ. ಅದಕ್ಕೆ ನಾನು ಹೇಳುದು, ಅದಕ್ಕೆ ಹಾಳಿ ತಪ್ಪವನ್ನು ಹೊಯ್ದೆ, ಇದಕ್ಕೊಂದು ತಾತ್ಕಾಲಿಕ ಒಂದು ಹಾಳಿ ಮಾಡ್ಕೊಂಡಿದ್ದೆ. ಆದ್ರೂ ನಂಗೆ ನಾಡ್ದು ಹೋಗಿ ಒಂದು ಹಾಳಿ ತಕೊಂಡ್ ಬರ್ಕೊಂಡು ಎರಡು ಹಾಳಿ ತಕೊಂಡ್ ಬರ್ಕ ಮಾರ್ರೆ. ಇವತ್ತು ನಾನು ಹಾಳಿ ಮಾಡ್ಕೊಂಡು ಸುಮಾರು ಭಂಗಪಟ್ಟೆ ಮಾರ್ರೆ. ನಾವು ಅಂಗಡಿ ಹೊಯ್ಕೊಂಡು ಹಾಳಿ ಬಗ್ಗೆ ಎಲ್ಲ ಚರ್ಚೆ ಮಾಡ್ತ, ಇದಕ್ಕೆ ಎಂಬತ್ತು ರೂಪಾಯಿ ಮಾರ್ರೆ, ಎಂತ ಇತ್ತು ಕೇಳತ್ ಮಾರ್ರೆ. ಹಾಳಿ ಮಾಡೋಕೆ ಎಷ್ಟು ಭಂಗ ಬಿತ್ತು ಗೊತ್ತಾ? ಹಾಳಿ ಮಾಡೋರ್ ಕಷ್ಟ ಹಾಳಿ ಮಾಡೋರಿಗೆ ಗೊತ್ತು ಮಾರ್ರೆ. ಹೌದೇ? ಹಾಳಿ ಹೈಕೊಂಡ್ ಹಂಗೆ ನಂಗೆ ಒಂದ್ ಎರಡು ಹಾಳಿ ತಕಪ್ಪಗಿತ್ತು ಮಾತ್ರ. ಈ ಉರಿ ಒಂದ್ ತಡ್ಸ್ಕಂ ಕಾತ್ಲ ಮಾರ್ರ. ಅಯ್ಯೋ ದೇವ್ರ, ಎಂತ ಉರಿಯ, ಇನ್ನು ಮೂರ್ ತಿಂಗಳಿತ್ತಲ್ಲ ಮಾರ್ರೆ, ಹ್ಯಾಂಗ ಐಕಂಬ್ದ ಗೊತ್ತಿಲ್ಲ ಮಾರ್ರೆ. ಕೇಂದ್ರ ಕೂಡ ಹೇಳ್ತ್ರ ಮಾರ್ರೆ, ಹನ್ನೆರಡು ಗಂಟೆಯಿಂದ ಮೂರ್ ಗಂಟೆಯಿಂದ ನೀವು ಮನೆಯಿಂದ ಹೊರಗೇ ಬರಬೇಡಿ ಅಂತ್ರು. ಎಂತ ಹೊರಗೆ ಒಪ್ಪುದ ಮಾರ್ರೆ. ಆದ್ರೂ ಈ ಉರಿ ತಾಪಮಾನ ಕಂಡು ನಾನು ಹೇಳುದಂತ ಗೊತ್ತಾ, ಈ ವರ್ಷ ಮಾತ್ರ ಮಳಿ ಮಾತ್ರ ಬೇಗ ಇಪ್ಪು ಸಾಕು ಮಾರ್ರೆ. ಖಂಡಿತ ಇಷ್ಟು ಉರಿ ಐಕರ್ ಮಳಿ ಈ ವರ್ಷ ಬೇಗ ಬತ್, ಒಳ್ಳೆ ಮಳೆ ಆಪು ಸಾಕು. ಆರು ಏನು ಅರ್ಕಮ್ ಕಾತಿಲ್ಲ ಮಾರ್ರೆ, ಉರಿ ಒಂಚೂರು ಕಡಿಮೆ ಇಲ್ಲಿ. ಆಕ ನೀವೆಲ್ಲ ಕಳಿಸಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಜಾಸ್ತಿ ಮಾತಾಡ್ಕೊಂಡು ಈ ತಾರ ಮಾತಾಡೋಕಾತ್ಲ, ಉರಿ ಉರಿ ತರ್ಸ್ಕಂ ಕಾತ್ಲ ಮಾರ್ರೆ. ಅಲ್ಲಿ ಒಂದ್ ಬೈ ನಾನು ಬಸ್ಲಿ ಒಂಚೂರು ಬುಡ ಮಾಡೋಕಿತ್ತೀಗ. ಮತ್ತೆ ಎಂತ ಗೊತ್ತಾ, ನೀವು ಮಧ್ಯಾಹ್ನ ಊಟಕ್ಕಿತ್ತಲ್ಲ ಮಾರ್ರೆ, ಜಾಸ್ತಿ ಖಾರ ಎಲ್ಲ ಮಾಡಬೇಡಿ. ಈ ನೀರ್ ನೀರಿನ ಅಂಶ ಜಾಸ್ತಿ ಇರುತ್ತೆ ಕಾಣಿ, ಗುಂಬಳಕಾಯಿ, ಸ್ವಾರಿಕಾಯಿ, ಬಸ್ಲಿ ಅದೇ ಪದಾರ್ಥ ಮಾಡಿ ಊಟ ಮಾಡಿ ಅಕ್ಕ. ಜಾಸ್ತಿ ಖಾರ ಖಾರ ಊಟ ಮಾಡ್ಕೊಲ್ಲ ಹೊಯ್ಬೇಡಿ, ಜಾಗೃತಿ ಮಾರ್ರೆ. ಮತ್ತೆ ಮನೆಯಿಂದ ಹೊರಗೋಪ್ ಮತ್ತೆ ನೀರು ಸಮ ಕುಡೀನಿ. ಒಂದ್ ಹೇಳ್ತೆ ಕಣಿ, ಕೆಲವ್ರಂತ ಗೊತ್ತಾ, ನೀರು ಕುಡುದು ಅಭ್ಯಾಸವೇ ಇಲ್ಲ, ಬಾಯಿಗೆ ಯಾರು ಮಾತ್ರ ನೀರು ಕುಡುದು ಅದು ಒಳ್ಳೇದಲ್ಲ. ನೀರು ಕುಡಿತಾ ಕಣಕ್ ಬೆಳಗ್ಗೆ ಎದ್ರು ಕೂಡಲೇ ಒಂದು ಲೀಟರ್ ಅರ್ಧ ಲೀಟರ್ ನೀವು ನೀರು ಕುಡೀನಿ, ಒಳ್ಳೇದು ಬಾ ದಿವಕ್ಕೆ ಒಳ್ಳೆ ಭಾರಿ ಒಳ್ಳೇದು. ದಿನಕ್ಕೆ ನಾಲ್ಕು ಲೀಟರ್ ನೀರು ಕುಡಿಕೆ ಅಂಬ್ರು. ಹಾ, ಮತ್ತೆ ಗೊಂಜಿ ಊಟ ಮಾಡಿ. ಮತ್ತೆ ಈ ಖಾರ ಖಾರ ಸ್ವಲ್ಪ ಕುಣುತಿ ಜಾಸ್ತಿ ತಿನ್ಬೇಡಿ ಮಾರ್ರೆ, ಆರೋಗ್ಯ ಒಳ್ಳೇದಲ್ಲ ಅಕ್ಕ. ನಂಗೆ ಮಾತ್ರ ಸುಮಾರು ಈ ಅದ್ ಎಂತ ಮಾಡು, ಮನೆಗೆ ಸುಮಾರು ಕೆಲಸ ಇತ್ತು ಮಾರ್ರೆ, ಆಯ್ತರ ಒಂದು ಪುರ್ಸೊತ್ತು ಇಪ್ಪದಲ್ದೆ ಸುಮಾರು ಕೆಲಸ ಇತ್ತು, ಬಸ್ಲಿ ಬುಡ ಮಾಡೋಕಿತ್ತು. ಕಡಿ ಬತ್ತಿ ಅಕ್ಕ, ಸಿಕ್ಕುವ. ಹಾ, ಎಲ್ರಿಗೂ ಕಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಅಕ್ಕ. ಬತ್ತೆ ಬತ್ತೆ. ಹಾ, ನಮಸ್ಕಾರ, ಸಬ್ಸ್ಕ್ರೈಬ್ ಮಾಡಿ.